ಜಿದ್ದಾಜಿದ್ದಿಗೆ ಹೆಸರುವಾಸಿಯಾಗಿದ್ದ Chikkodilokasabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Priyankajarakiholi ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಸೋಲಿಸಿ ಗೆಲುವು ಸಾಧಿಸುವ ಮೂಲಕ ಅತಿ ಚಿಕ್ಕ ವಯಸ್ಸಿನಲ್ಲಿ ಲೋಕಸಭಾ ಸಂಸದರಾಗಿ ಆಯ್ಕೆಯಾಗಿದ್ದು ಪ್ರಜಾಪ್ರಭುತ್ವಕ್ಕೆ ಸಂದ ಜಯ ಎಂದು ಕಾಂಗ್ರೆಸ್ ಮುಖಂಡ ರಮೇಶ್ ಸಿಂದಗಿ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವಿಜಯೋತ್ಸವ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಬುದ್ಧ, ಬಸವ, ಅಂಬೇಡ್ಕರ್ ಅವರು ಸಿದ್ಧಾಂತ ಮೈಗೂಡಿಸಿಕೊಂಡಿದ್ದ ಜಿಲ್ಲಾ ಉಸ್ತುವಾರಿ ಸಚಿವರಾದ Satishjarakiholi ಅವರು ಮುಂದೊಂದು ದಿನ ಈ ರಾಜ್ಯದ ಮುಖ್ಯಮಂತ್ರಿಯಾಗೋದ್ರಲ್ಲಿ ಸಂಶಯವಿಲ್ಲ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯ Priyankajarakiholi ಗೆಲುವು ಸಾಧಿಸಿದ್ದು ನಮಗೆ ಖುಷಿಯ ವಿಚಾರವಾಗಿದೆ. ಈ ಗೆಲುವು ಜನರ ಗೆಲುವು ಎಂದು ಹೇಳಿದರು. ಅಥಣಿ ಪಟ್ಟಣದಲ್ಲಿ ಪಟಾಕಿ ಸಿಡಿಸಿ Priyankajarakiholi ಅವರ ಗೆಲುವನ್ನ ಕಾಂಗ್ರೆಸ್ ಕಾರ್ಯಕರ್ತರು ಬಣ್ಣದೋಕುಳಿಯಲ್ಲಿ ಸಂಭ್ರಮಿಸಿದ್ರು.
ಪ್ರಜಾಪ್ರಭುತ್ವಕ್ಕೆ ಸಂದ ಜಯ ಇದು ಮತ್ತು ಇದು ಇಡೀ ದೇಶನ್ಯಾಗ ಅತಿ ಸಣ್ಣ ವಯಸ್ಸಿನ ಒಂದು ಲೋಕಸಭಾ ಸದಸ್ಯರಾದ Priyankajarakiholi ಅಂತೇಳಿ ನಮ್ಗೆ ಅನಿಸ್ತದ. ಮತ್ತು ಇವತ್ತು ಈ ಜಯ 8 ಮತಕ್ಷೇತ್ರದ ಎಲ್ಲ ನಾಯಕರಿಗೆ ಸಹ ಹೋಗ್ಬೇಕಂತೇಳಿ ನಾವು ಒಂದು ಇದು ಐತಿ. ಇದಕ್ಕೆ ನಾವು Satishjarakiholi ಅವರಿಗೆ ಈ ಹೆಚ್ಚಿನ ಒಂದು ಬಲ ಸಿಗಲಿ ಅಂತೇಳಿ ಇವತ್ತಿನ ಸಂದರ್ಭದಾಗ ನಾವು ಹೇಳ್ತೀವಿ.
ರಾಹುಲ್ ಗಾಂಧಿ ಅವರಿಗೆ,
ಜಿದ್ದಾಜಿದ್ದಿಗೆ ಹೆಸರುವಾಸಿಯಾಗಿದ್ದ Chikkodilokasabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Priyankajarakiholi ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಸೋಲಿಸಿ ಗೆಲುವು ಸಾಧಿಸುವ ಮೂಲಕ ಅತಿ ಚಿಕ್ಕ ವಯಸ್ಸಿನಲ್ಲಿ ಲೋಕಸಭಾ ಸಂಸದರಾಗಿ ಆಯ್ಕೆಯಾಗಿದ್ದು ಪ್ರಜಾಪ್ರಭುತ್ವಕ್ಕೆ ಸಂದ ಜಯ ಎಂದು ಕಾಂಗ್ರೆಸ್ ಮುಖಂಡ ರಮೇಶ್ ಸಿಂದಗಿ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವಿಜಯೋತ್ಸವ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಬುದ್ಧ, ಬಸವ, ಅಂಬೇಡ್ಕರ್ ಅವರು ಸಿದ್ಧಾಂತ ಮೈಗೂಡಿಸಿಕೊಂಡಿದ್ದ ಜಿಲ್ಲಾ ಉಸ್ತುವಾರಿ ಸಚಿವರಾದ Satishjarakiholi ಅವರು ಮುಂದೊಂದು ದಿನ ಈ ರಾಜ್ಯದ ಮುಖ್ಯಮಂತ್ರಿಯಾಗೋದ್ರಲ್ಲಿ ಸಂಶಯವಿಲ್ಲ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯ Priyankajarakiholi ಗೆಲುವು ಸಾಧಿಸಿದ್ದು ನಮಗೆ ಖುಷಿಯ ವಿಚಾರವಾಗಿದೆ. ಈ ಗೆಲುವು ಜನರ ಗೆಲುವು ಎಂದು ಹೇಳಿದರು. ಅಥಣಿ ಪಟ್ಟಣದಲ್ಲಿ ಪಟಾಕಿ ಸಿಡಿಸಿ Priyankajarakiholi ಅವರ ಗೆಲುವನ್ನ ಕಾಂಗ್ರೆಸ್ ಕಾರ್ಯಕರ್ತರು ಬಣ್ಣದೋಕುಳಿಯಲ್ಲಿ ಸಂಭ್ರಮಿಸಿದ್ರು.
ಪ್ರಜಾಪ್ರಭುತ್ವಕ್ಕೆ ಸಂದ ಜಯ ಇದು ಮತ್ತು ಇದು ಇಡೀ ದೇಶನ್ಯಾಗ ಅತಿ ಸಣ್ಣ ವಯಸ್ಸಿನ ಒಂದು ಲೋಕಸಭಾ ಸದಸ್ಯರಾದ Priyankajarakiholi ಅಂತೇಳಿ ನಮ್ಗೆ ಅನಿಸ್ತದ. ಮತ್ತು ಇವತ್ತು ಈ ಜಯ 8 ಮತಕ್ಷೇತ್ರದ ಎಲ್ಲ ನಾಯಕರಿಗೆ ಸಹ ಹೋಗ್ಬೇಕಂತೇಳಿ ನಾವು ಒಂದು ಇದು ಐತಿ. ಇದಕ್ಕೆ ನಾವು Satishjarakiholi ಅವರಿಗೆ ಈ ಹೆಚ್ಚಿನ ಒಂದು ಬಲ ಸಿಗಲಿ ಅಂತೇಳಿ ಇವತ್ತಿನ ಸಂದರ್ಭದಾಗ ನಾವು ಹೇಳ್ತೀವಿ.
ರಾಹುಲ್ ಗಾಂಧಿ ಅವರಿಗೆ.